ನಮಸ್ಕಾರ, ಇದು ತಾಲೂಕ್ ನ್ಯೂಸ್, ಸಾಮಾಜಿಕ ಸಮಾನತೆ ಸ್ಪಷ್ಟತೆ. ನಾನು ಶ್ವೇತಾ ಪಿ ಜೈನ್. ಸಮಸ್ಯೆ ಪರಿಹಾರ ನನ್ನ ಆದ್ಯತೆ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾವು ಬೆಂಗಳೂರು ದಕ್ಷಿಣ ತಾಲೂಕಿನ ಕೆ.ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿಯನ್ನ ತೆಗೆದುಕೊಂಡಿದ್ದೇವೆ. ಇನ್ನು ಈ ಗ್ರಾಮ ಪಂಚಾಯಿತಿಯ ಬಗ್ಗೆ ತಿಳಿದುಕೊಳ್ತಾ ಹೋದ್ರೆ ಇದರ ಭೌಗೋಳಿಕ ವಿಸ್ತೀರ್ಣ 348.09 ಹೆಕ್ಟೇರ್ಸ್ಗಳಷ್ಟು ಇದೆ. ಇನ್ನು ಇದು ಬೆಂಗಳೂರು ದಕ್ಷಿಣದ ತಹಶೀಲ್ದಾರ್ ಆಫೀಸಿಂದ 20 ಕಿಲೋಮೀಟರ್ ದೂರದಲ್ಲಿ ಕಂಡು ಬರುತ್ತೆ. ಹಾಗೆ ಇಲ್ಲಿನ ಒಟ್ಟು ಜನಸಂಖ್ಯೆಯನ್ನ ನೋಡ್ತಾ ಹೋದಾಗ 2579 ಇದ್ರೆ ಇದರ ಮಹಿಳೆಯರ ಪಾಲು 1289 ಇದೆ, ಪುರುಷರ ಪಾಲು 1290 ಇದೆ. ಹಾಗೇನೆ ಇಲ್ಲಿಯ ಸಾಕ್ಷರತಾ ದರವನ್ನ ನೋಡ್ತಾ ಹೋದಾಗ, ಲಿಟರಸಿ ರೇಟ್ ಅನ್ನ ನೋಡ್ತಾ ಹೋದಾಗ ಒಟ್ಟಾರೆಯಾಗಿ 68.28ರಷ್ಟು ಕಾಣಬಹುದು. ಅದರಲ್ಲಿ ಪುರುಷರ ಪಾಲು 75.50 ಇದ್ರೆ ಮಹಿಳೆಯರ ಪಾಲು 61.06ರಷ್ಟನ್ನ ಕಾಣಬಹುದು. ಒಟ್ಟು ಈ ಒಂದು ಕೆ.ಗೊಲ್ಲಹಳ್ಳಿ ಗ್ರಾಮ ಪಂಚಾಯತ್ 602 ಮನೆಗಳನ್ನ ನಾವು ಕಾಣಬಹುದಾಗಿದೆ. ಇನ್ನು ಇಲ್ಲಿಗೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿ ಅಂತ ಬಂದಾಗ ಯಶವಂತಪುರ ಕ್ಷೇತ್ರ ಬರುತ್ತೆ. ಲೋಕಸಭೆ ಅಂತ ಬಂದಾಗ ಬೆಂಗಳೂರು ಉತ್ತರ ಲೋಕಸಭಾ ವ್ಯಾಪ್ತಿ ಬರುತ್ತೆ. ಇನ್ನು ಇಲ್ಲಿನ ಒಂದು ವಿಧಾನಸಭೆ ನೋಡ್ತಾ ಹೋದಾಗ, ಲೋಕಸಭೆಯನ್ನ ನೋಡ್ತಾ ಹೋದಾಗ ಇಲ್ಲಿಗೆ ಸಂಬಂಧಪಟ್ಟಂತಹ MLA ST Somashekar ಅವರಾಗಿದ್ರೆ, MP Kumari Shobha Karandlaje ಅವರಾಗಿರ್ತಾರೆ. ಹಾಗೇನೆ ಈ ಒಂದು ಗ್ರಾಮ ಪಂಚಾಯಿತಿಯ ಅಂಡರ್ ಅಲ್ಲಿ ಒಟ್ಟಾರೆಯಾಗಿ 13 ಗ್ರಾಮಗಳು ಬರುತ್ತೆ. ಈ 13 ಗ್ರಾಮಗಳನ್ನ 28 ವಾರ್ಡ್ಗಳಾಗಿ ವಿಭಾಗಿಸಲಾಗಿದ್ದು, ನಮಗೆ ಸಿಕ್ಕಿರುವಂತಹ ದಾಖಲೆಯ ಪ್ರಕಾರ, ಅಂಕಿ ಅಂಶಗಳ ಪ್ರಕಾರ ಒಟ್ಟು ಈ ಒಂದು ಗ್ರಾಮ ಪಂಚಾಯಿತಿಯಲ್ಲಿ 27 ಚುನಾಯಿತ ಪ್ರತಿನಿಧಿಗಳನ್ನ ನಾವು ಕಾಣಬಹುದಾಗಿದೆ. ಇನ್ನು ಇದುವರೆಗೂ ಈ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು 7 ಸಭೆಗಳು ನಡೆದಿದೆ. ಇನ್ನು ಇಲ್ಲಿನ ಕಂದಾಯ ವ್ಯವಸ್ಥೆಯನ್ನ ನೋಡ್ತಾ ಹೋದಾಗ ಒಟ್ಟು ಬೇಡಿಕೆ 5,40,08,557 ರುಗಳಾಗಿದ್ರೆ ಇನ್ನು ಬಾಕಿ ಇರುವಂತಹದ್ದು 4,46,34,722 ಆಗಿದೆ. ಇನ್ನು ಇಲ್ಲಿನ ಒಟ್ಟು ಗ್ರಾಮ ಪಂಚಾಯಿತಿ ವ್ಯವಸ್ಥೆಯಲ್ಲಿ ಒಟ್ಟು ಸಿಬ್ಬಂದಿಗಳನ್ನ ನಾವು ಲೆಕ್ಕ ಹಾಕ್ತಾ ಹೋದಾಗ ಇಲ್ಲಿ 32 ಜನ ಸಿಬ್ಬಂದಿಗಳು ಕಾರ್ಯನಿರ್ವಹಿಸ್ತಾರೆ. ಗ್ರಾಮ ಪಂಚಾಯಿತಿ ಕಾರ್ಯಾಲಯದಿಂದ ಹೊರಗಡೆ ಹಾಗೆ ಒಳಗಡೆ ಸೇರಿ 32 ಮಂದಿ ಕಾರ್ಯನಿರ್ವಹಿಸ್ತಾರೆ. ಒಟ್ಟು ಖಾಸಗಿ ಮತ್ತೆ ಸರ್ಕಾರಿ ಅಂತ ನೋಡಿದಾಗ ಇಲ್ಲೊಂದು ಶಿಕ್ಷಣ ವ್ಯವಸ್ಥೆಯನ್ನ ನೋಡ್ತಾ ಹೋದಾಗ ಎರಡೂ ಶಾಲೆಗಳು ಸೇರಿ 23 ಶಾಲೆಗಳು ಈ ಒಂದು ಗ್ರಾಮ ಪಂಚಾಯಿತಿ ಕ್ಷೇತ್ರದಲ್ಲಿ ನಾವು ಕಾಣಬಹುದಾಗಿದೆ. ಇನ್ನು ಇದರೊಂದು ಗ್ರಾಮ ಪಂಚಾಯಿತಿಯ ಚುನಾಯಿತ ಪ್ರತಿನಿಧಿಗಳನ್ನ ನಾವು ಅವರಿಗೆ ಕರೆ ಮಾಡುವಂತಹ ಪ್ರಯತ್ನವನ್ನ ಮಾಡಿದಾಗ ನಮಗೆ ಇಲ್ಲಿ ಮೊದಲನೇದಾಗಿ ಕರೆ ಮಾಡಿದಾಗ ಗೋಣಿಪುರ ಗ್ರಾಮದ ನಾರಾಯಣ ಸ್ವಾಮಿ ಎಂಬಂತಹ ಚುನಾಯಿತ ಪ್ರತಿನಿಧಿ ನಮ್ಮ ಕರೆಗೆ ಹೋಗ್ಬಿಟ್ಟು ನಮ್ಮ ಕಾರ್ಯಕ್ರಮಕ್ಕೆ ಬರ್ತೀವಿ ಅಂತ ಹೇಳಿದರೆ, ಈಗ ಮತ್ತೊಮ್ಮೆ ಪ್ರಯತ್ನ ಪಡೋಣ.
ಹಲೋ ಸರ್, ನಮಸ್ತೆ.
ಮೇಡಮ್, ಎಲ್ಲ ಫೋನ್ ಮಾಡಿದ್ರ ತಿರುಗಿ ನಾನು ಮಾಡಿದ್ರೆ ತೆಗಿತಾ ಇಲ್ಲ.
ಸರ್ ನಮಸ್ತೆ, ನಾವು ತಾಲೂಕ್ ನ್ಯೂಸ್ ಇಂದ ಮಾತಾಡ್ತಾ ಇರೋದು. ಸರ್ ನಾವು ಹಾ ಸರ್, ಈಗಾಗ್ಲೇ ನಿಮ್ಮ 4 ವರ್ಷಗಳ ಅವಧಿ ಮುಗ್ದಿದೆ ಸರ್, ಇನ್ನೊಂದು ವರ್ಷ ಬಾಕಿ ಇದೆ.
ಗೊತ್ತಾಯ್ತು ಹೇಳ್ರಿ.
ಹೇಗಿದೆ ಸರ್ ನಿಮ್ಮ ಅನುಭವ?
ಇವೆಲ್ಲ ಅನುಭವ ಮಟ್ಟದಲ್ಲಿ ಅನುದಾನ ಇಲ್ಲ ಅಲ್ಲ,
ಹಾ ಸರ್.
ಅನುದಾನ ಇಲ್ಲ, ಅನುಭವ ಮಟ್ಟದಲ್ಲೇ.
ಹಾ ಸರ್. ಸರ್ ಯಾಕೆ ಸರ್ ಇವಾಗ ನಿಮ್ಗೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಜೊತೆಗೆ MLA, MP, MLC ಫಂಡ್ಗಳೆಲ್ಲ ಬರ್ಬೇಕು, ಲೆಕ್ಕದಲ್ಲಿ ಅನುದಾನಗಳು ಬರ್ಬೇಕು. ಯಾವ ರೀತಿ ಸರ್, ಯಾಕೆ ಅನುದಾನಗಳು ಬರ್ತಾ ಇಲ್ಲ ಅಂತ ಏನಾದ್ರು?
ಸೆಂಟ್ರಲ್ ಕೇಂದ್ರ ಸರ್ಕಾರದ ಅನುದಾನ ಬರುತ್ತೆ,
ಹಾ ಸರ್.
ಒಂದ್ 50 ಲಕ್ಷ ಬರ್ತದೆ ತಿಂಗಳ ವರ್ಷಕ್ಕೆ.
ಹಾ ಸರ್.
ಅದ್ರೊಳಗೆ ಇದು ಕರೆಂಟ್ಗೆ ಹೋಯ್ತದೆ, ಕರೆಂಟ್ ಕಟ್ಬೇಕಲ್ಲ ವಾಟರ್ದು.
ಹೌದು ಸರ್, ಹೌದು.
15,000 ವಾಟರ್ ಬಿಲ್ ಹೊಟ್ಟೋಗ್ತದೆ, 15 ಲಕ್ಷ.
ಹಾ. ಹ್ಮ್.
ಇನ್ನು ಉಳಿದಿದ್ದು ನಾವು ಕಾಮಗಾರಿ ಮಾಡ್ಬೇಕು.
ಹಾ ಸರ್.
ಅದರೊಳಗೆ SC STದು 25% SC ST ಹೋಗ್ತದೆ,
ಹಾ ಸರ್.
ಒಂದು 3% ಅಂಗವಿಕಲರು ಹೋಗ್ತದೆ.
ಹೌದು.
ಇವೆಲ್ಲ ಹೋಗಿ ಒಂದು ನಾವು ಕಾಮಗಾರಿಗೆ ಉಳಿಯೋದು ಎಷ್ಟು ಅಂದ್ರೆ ಒಂದು 25 ಲಕ್ಷ ಉಳಿತದೆ.
ಹಾ ಸರ್. ಹಾ ಸರ್.
ಇಷ್ಟನ್ನ ನಾವು ಕಾಮಗಾರಿ ಮಾಡೋದು.
ಸರ್ ಈಗ ರಾಜ್ಯ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನ?
ರಾಜ್ಯ ಸರ್ಕಾರ ಏನು ಕೊಡೋದು, ಪಂಚಾಯತಿಗೆ ಏನ್ ಕೊಡ್ತದೆ? ಹಾಳು ಮಾಡ್ಬಾರ್ದಾರೆ ರಾಜ್ಯ ಸರ್ಕಾರದವ್ರು ನಮ್ಮನ್ನ.
ಹ್ಮ್ ಹ್ಮ್ ಹ್ಮ್.
ಏನ್ ಗೊತ್ತಾ, ಮ್ಯಾನ್ಯಲ್ ಖಾತಾ ನಿಲ್ಸಿದ್ರಲ್ಲ, ಇದು ಟ್ಯಾಕ್ಸ್
ಹಾ ಸರ್. ಹಾ ಹೇಳಿ.
ಇದು ಟ್ಯಾಕ್ಸ್ ಹಾಕಕ್ಕಾದ್ರೂ ಅವಕಾಶ ಕೊಡ್ಬೇಕು ತಾನೆ.
ಹೌದು ಹೌದು.
ಟ್ಯಾಕ್ಸ್ ಹಾಕಕ್ಕೆ ಆಗ್ಲೇ 4 ವರ್ಷ ಆಯ್ತು, ಟ್ಯಾಕ್ಸ್ ಹಾಕಕ್ ನಿಲ್ಸಿ
ಹ್ಮ್
4.5 ವರ್ಷ ಆಯ್ತು.
ಹ್ಮ್.
4.5 ವರ್ಷದಿಂದ ನಾವು ಕುಡಿಯೋ ನೀರ್ ಕೊಡಕ್ ಆಗ್ತಾ ಇಲ್ಲ, ಆಮೇಲೆ ಈ ಚರಂಡಿ ಸ್ವಚ್ಛತೆ ಕಾಪಾಡಕ್ ಆಗ್ತಾ ಇಲ್ಲ.
ಹಾ.
ಇದು ಬಂದು ತಾನೇ ಸೋರ್ಸು ನಾವು ಮಾಡೋದು.
ಹೌದು ಸರ್, ಹೌದು ಹೌದು.
ಲೈಟ್ ಬಲ್ಬು ಹಾಕಕ್ ಆಗ್ತಾ ಇಲ್ಲ, ಕುಡಿಯೋ ನೀರು ಮೋಟರ್ ರಿಪೇರಿಗಳು
ಹಾ.
ಭಾರಿ ಸಮಸ್ಯೆ ಸಿಗಾಕೊಂಡವೆ ಪಂಚಾಯತಿಗಳು ಮೇಡಮ್ ಅವರೇ.
ಸರ್ ನೀವು ಈ ಕುರಿತಾಗಿ ಇವರು ನಿಮ್ಮ MLA ಆಗಿರ್ತಕ್ಕಂಥ ST Somashekar ಅವ್ರ ಹತ್ರ ಯಾವುದೇ ರೀತಿ ಬೇಡಿಕೆನ ಇಡ್ಲಿಲ್ವಾ ಸರ್?
ಸಾಲ ಅವರು ಅವ್ರ ಅನುದಾನನ ಅಲ್ಲಿ ಇಲ್ಲಿ ಕೆಲಸ ಮಾಡ ಕೊಡ್ತಾರೆ, ಕೆಲಸ ಮಾಡ್ಬಿಟ್ಟು ಹೋಗ್ತಾರೆ. ಪಂಚಾಯತಿಯಿಂದ ನಾವೇನು ಮಾಡಕ್ಕಾಗಲ್ವಲ್ಲ, ಪಂಚಾಯತಿಗೆ ಅವ್ರು ಕೊಡಕ್ ಬರಲ್ವಲ್ಲ.
ಹ್ಮ್. Okay okay okay.
ಎಲ್ಲಿ ಅವ್ರು ಏನು ಇಂತ ಈಗ ಯಾವ್ದೋ ಒಂದು 10 ಲಕ್ಷನೋ 5 ಲಕ್ಷನೋ ಇಲ್ಲ 50 ಲಕ್ಷನೋ ಒಂದ್ ಕಾಮಗಾರಿ ಮಾಡ್ಕೊಡ್ತೀವಿ ಮಾಡ್ಕೊಡಿ ಅಂತ ಹೇಳಿ ಹೇಳಿದಾಗ ಅವ್ರು ಮಾಡ್ಕೊಡ್ತಾರೆ.
ಹ್ಮ್ ಹ್ಮ್ ಕೆಲಸಗಳು ಮಾಡ್ಕೊಡ್ತಾ ಇದ್ದಾರೆ ಕೇಳಿದ್ದನ್ನ.
ಅವರು ವರ್ಷಕ್ಕೆ 50 ಲಕ್ಷ ಕೊಡ್ತಾನಪ್ಪ ಕ್ಷೇತ್ರಕ್ಕೆ.
ಹ್ಮ್ ಹ್ಮ್ ಹೌದು. ಹಾ.
ನಮ್ದೊಂದು ಪಂಚಾಯತಿಗೆ 5-5 ಲಕ್ಷ ಬರ್ತದೆ.
ಹ್ಮ್.
ಇನ್ನು MLC ಅವರೇ ಗೋಪಿನಾಥ್ ರೆಡ್ಡಿ ಅವರು ಒಂದು 50 ಲಕ್ಷ ಕೊಡ್ತಾರೆ ಈ ಕ್ಷೇತ್ರಕ್ಕೆ.
ಹಾ ಸರ್. ಹ್ಮ್.
ಯಾಕೆಂದ್ರೆ ಅವ್ರು ಕೊಡದೆ 5-5 ಕೋಟಿ ಅಷ್ಟೇನೆ.
ಹೌದು ಸರಿ. MP ಅವ್ರ ಸ್ಪಂದನೆ ಹೇಗಿದೆ ಸರ್? ನಿಮ್ ಸಮಸ್ಯೆ ಅಂತ ಹೋದಾಗ ಯಾವ ರೀತಿಯಾಗಿ ಸ್ಪಂದಿಸ್ತಾರೆ?
ಯಾರು
MP sir, Shobha Karandlaje ಅವರು ಹೇಗೆ ಸ್ಪಂದನೆ ಕೊಡ್ತಾರೆ?
ಅವರು ಪಾಪ ಬಿಡ್ಲಿ, ಅವರು ಸೂಪರ್.
ಹಾ ಸರ್.
ಅವರು ಇಲ್ಲಿ ಮಂತ್ರಿಯಾಗಿ ಕೆಲಸ ಮಾಡಿರುವಂತದ್ದು, MLA ಕೆಲಸ ಮಾಡಿರುವಂತದ್ದು, ಈ ಕ್ಷೇತ್ರದಲ್ಲಿ ನಮ್ಮ ಕ್ಷೇತ್ರದಲ್ಲಿ ಅವರು ಗೆದ್ದು ಮಂತ್ರಿ ಆಗಿರುವಂತದ್ದು.
ಹ್ಮ್ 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 ಹ್ಮ್
ನಾವು ಹೋಗಿ ಏನೇ ಹೇಳಿದ್ರು ಅಧಿಕಾರಿಗಳಿಗೆ ಫೋನ್ ಮಾಡಿ ಒಳ್ಳೆ ಸ್ಪಂದನೆ ಕೊಡ್ತಾರೆ.
ಹ್ಮ್. ಹಾ ಸರ್.
ಜನ ಕೆಲಸ ಮಾಡಬೇಕು ಅಂತ ಏನ ಇದ್ರೆ ಯಮ ಮಾಡ್ತಾರೆ.
ಹಾ ಸರ್. ಸರ್, ಈಗ ಇದು ಕುಡಿಯೋ ನೀರಿನ ವ್ಯವಸ್ಥೆ ಅಂತ ಹೇಳಿದ್ರೆ ಈಗ ಏನ್ 2019ರಲ್ಲಿ ಜಾರಿ ಆಯ್ತು JJM Jal Jeevan mission ಕೇಂದ್ರ ಸರ್ಕಾರದಿಂದ, ಅದು ಯಾವ ರೀತಿಯಾಗಿ ಸಕ್ಸಸ್ ಆಗಿದೆ ಸರ್ ನಿಮ್ಮೂರ್ನಲ್ಲಿ?
ಮೇಡಮ್, ನಮ್ಮ ಪಂಚಾಯತಿ ವ್ಯಾಪ್ತಿಲಿ
ಹಾ.
ಎಲ್ಲ ಕಾಮಗಾರಿ ಆಗಿದಾವೆ.
ಓಕೆ.
ಅದು ಏನು ಮಾಡ್ಬೇಕು ಅಂದ್ರೆ ನಾವು ಇವಾಗ ಅದು ಇಲ್ಲಿಂದ ಹಿಂಗೆ ಕೊಡೋದಲ್ಲ, ಅದು
ಹಾ ಹಾ.
ಮಂಚಿನ ಬೆಲೆ ಡ್ಯಾಮ್ ಇಂದ ನೀರ್ ತಂದು ಕೊಡುವಂತದ್ದು ಅದು ಯೋಜನೆ.
ಓಕೆ. ಹಾ ಹಾ.
ಅಲ್ಲಿಂದ ಬರ್ಬೇಕಲ್ಲ, ಮಂಚಿನ ಬೆಲೆಯಿಂದ ಇನ್ನ ನೀರ್ ತಂದಿಲ್ಲ.
ಹಾ ಹಾ ಹಾ.
ಎಲ್ಲ ವಿಲೇಜ್ ಅಲ್ಲೂ ಕೆಲಸ ಆಗಿದೆ, ಎಲ್ಲ ನಲ್ಲಿಗಳು ಹಾಕಿ ಹಂಗೆ ಬಿಟ್ಟಿದ್ದಾರೆ, ಯಾವುದೇ ವರ್ಕ್ ನಡೀತಾ ಇಲ್ಲ.
ಓಕೆ ಸರ್, ಇದ್ರ ಕುರಿತಾಗಿ ಅವ್ರ ಕಾಂಟ್ರಾಕ್ಟರ್ಗಳು ಮತ್ತೆ ಇಂಜಿನಿಯರ್ಗಳು ಏನ್ ಹೇಳ್ತಾರೆ ಸರ್?
ಯಾವ್ದ್ರ ಬಗ್ಗೆ?
ಈ JJM, ಯಾಕೆಂದ್ರೆ ಅವರೇ ಫುಲ್ ಕೆಲಸ ಮಾಡ್ಬೇಕಾಗಿರೋದ್ರಿಂದ ಅವ್ರು ಏನ್ ಹೇಳ್ತಾರೆ ಸರ್?
ಅದು ಏನು ಟೆಂಡ್ರು ಅವ್ನ ಯಾರೋ ಒಬ್ಬನಿಗೆ ಅದು ಆಗೈತೆ ಒಟ್ಟಿಗೆನೆ ಎಲ್ಲ
ಹಾ ಹಾ.
ಮಾಡ್ತೀವಿ ಮಾಡ್ತೀವಿ ಅಂತಾರೆ.
ಓಕೆ. ಅದೇ ಸರ್, ಈಗ ಹಲವಾರು ಗ್ರಾಮಗಳೆಲ್ಲ ಅದೇ ರೀತಿಯಾಗಿ ಆಗಿದೆ, ಸರ್ಕಾರದಿಂದ ಎಲ್ಲ ಫಂಡ್ ಬಂದಿದೆ.
ನಮಗೆ
ಹಾ.
ಮೇಡಮ್ ಮೇನ್ ಖಾತಾ ಬಿಡ್ಬೇಕು, ಈ ಖಾತಾ ಬಿಟ್ಟು ಟ್ಯಾಕ್ಸ್ ಬಿಟ್ರೆ ನಮ್ಗೆ ಯಾರು ಅನುದಾನ ಬೇಕಾಗಿಲ್ಲ.
ಹೌದು ಹೌದು.
ನಾವೇ ದುಡಿತೀವಿ, ನಾವೇ ಖರ್ಚು ಮಾಡ್ತೀವಿ,
ಓಕೆ. ಹ್ಮ್.
ಜನಕ್ಕೆ ಅನುಕೂಲ ಆಗ್ತದೆ. ಇವರು ಇದು ಈ ಖಾತಾ ಬಿಟ್ಟು
ಹೌದು.
ಟ್ಯಾಕ್ಸ್ ಬಿಡಬೇಕು.
ಹಾ ಹಾ.
ನಾವು ಜನಕ್ಕೆ ಸೇವೆ ಕೊಡ್ತಾ ಇದ್ದೀವಿ ಇವಾಗ.
ಹಾ ಸರ್.
ಪಂಚಾಯತಿ ಬಡತನ ಅದು ಸೇವೆ ಕೊಡ್ತಾ ಇದ್ದೀವಿ.
ಹ್ಮ್.
ಜನಗಳಿಂದ ನಾವು ಯಾವುದೇ ರೀತಿ ನಮ್ಗೆ ಅನುದಾನ ಸಿಗ್ತಾ ಇಲ್ಲ.
Okay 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 sir, ಈಗ ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ರಸ್ತೆಗಳು ಏನಿದೆ, ರಸ್ತೆಗಳು ಮತ್ತೆ ಬೀದಿ ದೀಪಗಳು, ಇದರ ವ್ಯವಸ್ಥೆ ಹೇಗಿದೆ ಸರ್?
ಎಲ್ಲ ರಸ್ತೆಗಳು ಹಿಂದೆ ಸರ್ಕಾರ ಇದ್ದಾಗ ನಾವೆಲ್ಲ ಮಾಡ್ಕೊಂಡಿದ್ದೀವಿ.
ಓಕೆ.
ರಸ್ತೆಗಳದ್ದು ಏನು ಸಮಸ್ಯೆ ಇಲ್ಲ ನಮ್ಮಲ್ಲಿ.
ಓಕೆ.
ಎಲ್ಲ ಕಾಂಕ್ರೀಟು, ಟಾರು ಎಲ್ಲ ರಸ್ತೆಗಳು ಮಾಡ್ಕೊಂಡಿದ್ದೀವಿ.
ಹಾ.
ಹಿಂದೆ ಶೋಭಾ ಕರಂದ್ಲಾಜೆ ಅವರು ಮಂತ್ರಿ ಆದಾಗಿಂದನೂ ನಮ್ಮ ಕ್ಷೇತ್ರ, ಸೋಮಶೇಖರ್ ಅವರು MLA ಆದಾಗಿಂದಾನು, ಮಂತ್ರಿ ಆದಾಗಿಂದಾನು
ಹಾ ಸರ್. ಹ್ಮ್. ಹ್ಮ್.
ನಮ್ಮ ಕ್ಷೇತ್ರ ಚೆನ್ನಾಗಿ ಡೆವಲಪ್ ಆಗಿದೆ. ಮುಂಚೆ ಏನಿರ್ಲಿಲ್ಲ.
ಹಾ ಸರ್. ಹಾ.
ಅವರು ಅಶೋಕ್ ಅವರು MLA ಆಗಿದ್ರು.
ಹಾ ಹಾ.
ಅವ್ರಿಗೆ ಸರ್ಕಾರ ಸಿಕ್ಕಿರ್ಲಿಲ್ಲ.
ಓ.
ಅವಾಗ ಉತ್ತರಳ್ಳಿ ಅಂತ ಇತ್ತು.
ಹಾ ಹಾ.
8 MLA ಕ್ಷೇತ್ರ ಆಗಿತ್ತು. ಆಗ
ಹ್ಮ್.
ನಮ್ಮಲ್ಲಿ ಡೆವಲಪ್ಮೆಂಟ್ ಆಗಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಯಶವಂತಪುರ ಅಂತ ಹೇಳಿ ನಮ್ದು ಕ್ಷೇತ್ರ ವಿಂಗಡಣೆ ಆಗಿ 8 ಉತ್ತರಳ್ಳಿ ಕ್ಷೇತ್ರ 8 MLA ಆಗಿ ವಿಂಗಡಣೆ ಆದ್ರಲ್ಲ.
ಹ್ಮ್ ಹ್ಮ್.
ವಿಂಗಡಣೆ ಆದಾಗ ಯಶವಂತಪುರ ಕ್ಷೇತ್ರ ಅಂತ ನಮ್ದೊಂದು ಸಪರೇಟ್ ಆಯ್ತು. ಸಪರೇಟ್ ಆದಾಗ ಒಂದು ಅರ್ಧ BBMP limit, ಅರ್ಧ ಹಳ್ಳಿಗಳು ಸಿಕ್ತು ನಮ್ಗೆ.
ಓಕೆ ಓಕೆ ಹಾ.
ಡೆವಲಪ್ಮೆಂಟೇ ಇರ್ಲಿಲ್ಲ.
ಹ್ಮ್ ಹ್ಮ್.
ಆಮೇಲೆ ಶೋಭಾ ಕರಂದ್ಲಾಜೆ ಅವರು ಬಂದ್ರು, ಅವರನ್ನ ಡೆವಲಪ್ಮೆಂಟ್ ಮಾಡಿದ್ರು. ಆಮೇಲೆ ಸೋಮಶೇಖರ್ ಅವರು ಸುಮಾರು ಡೆವಲಪ್ಮೆಂಟ್ ಮಾಡೋರು. ಡೆವಲಪ್ಮೆಂಟ್ ಬಗ್ಗೆ ಯಾರು ಏನು ಮಾತಾಡಲಿ.
ಹಾ ಸರ್, ಅಂದ್ರೆ ನಿಮ್ಗೆ ಒಳ್ಳೆ ರೀತಿಯಾಗಿ ಸ್ಪಂದನೆ ಸಿಕ್ಕಿದೆ, ಒಳ್ಳೆ ಅಭಿವೃದ್ಧಿ ಸಿಕ್ಕಿದೆ MLA ಮತ್ತೆ MP ಕಡೆಯಿಂದ.
ಸಾರ್ವಜನಿಕವಾಗಿ ಏನು ಚೆನ್ನಾಗಿ ಕೆಲಸ ಮಾಡೋರೆ ಶೋಭಾ ಕರಂದ್ಲಾಜೆ ಆಗ್ಲಿ ಸೋಮಶೇಖರ್ ಆಗ್ಲಿ.
ಓಕೆ ಹಾ.
ನಾವು ವೈಯಕ್ತಿಕವಾಗಿ ಏನು ಮಾಡಿಲ್ಲ, ಅದು ಬೇಜಾರಿದೆ ನಮ್ಮ.
ಹ್ಮ್ ಹ್ಮ್ ಹ್ಮ್. ಸರಿ, ನರೇಗಾ ಯೋಜನೆ ಏನಿದೆ ಉದ್ಯೋಗ ಖಾತ್ರಿ, ಅದು ನಿಮ್ಮ ಹಳ್ಳಿಯಲ್ಲಿ ಯಾವುದೇ ರೀತಿ ಸಕ್ಸಸ್ಫುಲ್ ಕಂಡಿದ್ಯಾ ಸರ್?
ಮೇಡಮ್, ನರೇಗಾ ಯೋಜನೆದು
ಹ್ಮ್.
ಹಿಂದೆ ಶೋಭಾ ಕರಂದ್ಲಾಜೆ ಅವರು ಮಂತ್ರಿ ಆಗಿದ್ದಾಗ ಇಂಪ್ರೂವ್ಮೆಂಟ್ ಆಗಿತ್ತು.
ಹಾ ಹಾ.
ಆಗ ಸುಮಾರು ಕಾಮಗಾರಿಗಳು ಆಗೋ.
ಹ್ಮ್.
ಆಮೇಲೆ ಏನಾಗೋಯ್ತು, ಅದು ಲೋಕಾಯುಕ್ತ ಅದು ಇದು ಅಂತ ಹೋಗಿ
ಹ್ಮ್ ಹ್ಮ್.
ಈಗ ನಮ್ ನಗರ ಜಿಲ್ಲೆನೇ ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ ನರೇಗಾದ ಕಾಮಗಾರಿ.
ಹ್ಮ್ ಹ್ಮ್ ಹ್ಮ್.
ನಮ್ಮ ನಗರ ಜಿಲ್ಲೆಲೇನೆ
ಹ್ಮ್.
ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ ನಮ್ಮ ನರೇಗಾ.
ಓಕೆ ಓಕೆ ಸರ್, ನಿಮ್ದು ಈಗ ಗ್ರಾಮ ಪಂಚಾಯತಿ ಸಭೆಗಳೆಲ್ಲ ಕಾಲ ಕಾಲಕ್ಕೆ ಸರಿಯಾಗಿ ಆಗ್ತಾ ಇದೆಯಾ ಸರ್?
ಅವೆಲ್ಲ ಮಾಡ್ತಾ ಇದೀವಿ.
ಸರ್, ನಿಮ್ ನಿಮ್ಮ ನಡುವೆ ಒಗ್ಗಟ್ಟು ಹೇಗಿದೆ ಸರ್? ಎಲ್ಲ ಚುನಾಯಿತ ಪ್ರತಿನಿಧಿಗಳು ಏನಿದ್ದೀರಾ ನೀವು, ಅಷ್ಟು ಜನ, 27 ಜನ ಅಲ್ವಾ?
27 ಜನ ಮೇಡಮ್.
ಹಾ ಸರ್, ಎಲ್ಲರೂ ಒಗ್ಗಟ್ಟಾಗಿದ್ದಿ ಕೆಲಸ ಆಗ್ತಾ ಇದೆಯಾ ಸರ್?
ನಾವು ಎಲ್ಲ ಒಟ್ಟಿಗೆ ಇದ್ದೀವಿ, ಒಟ್ಟಿಗೆ ಚುನಾವಣೆಗಳು ಒಟ್ಟಿಗೆ ಅವಿರೋಧವಾಗಿ ಎಲ್ಲ ಆಯ್ಕೆ ಮಾಡಿದ್ವಿ. ಮೊನ್ನೆ ಅಧ್ಯಕ್ಷರ ಅವಿರೋಧ ಆಯ್ಕೆ,
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಉಪಾಧ್ಯಕ್ಷಗಳು, ಅಧ್ಯಕ್ಷರು ನಾವೆಲ್ಲ ಒಟ್ಟಿಗೆ ಇದ್ದೀವಿ. ಇಲ್ಲಿ ಏನು ಪಾರ್ಟಿ ಪಕ್ಷ ಮಾಡಿಲ್ಲ.
ಓಕೆ ಸರ್, ಹಾ ಹಾ. ಸರ್, ನಿಮ್ದು ಗ್ರಾಮ ಪಂಚಾಯತಿ ಕಾರ್ಯಾಲಯದ್ದು ಏನು ಕಟ್ಟಡ ಇದೆ ಮತ್ತೆ ಸಿಬ್ಬಂದಿ ವರ್ಗ ಇದೆ, ಅದೆಲ್ಲ ಹೇಗಿದೆ ಸರ್?
ಕಟ್ಟಡ ಮಾಡ್ಕೊಂಡಿದೀವಿ, ಮುಂಚೆ ಇರ್ಲಿಲ್ಲ,
ಓಕೆ, ಹಾ.
ಕಟ್ಟಡ ಮಾಡ್ಕೊಂಡಿದೀವಿ.
ಹ್ಮ್.
ಸಿಬ್ಬಂದಿ ಮಾಮೂಲಿ ಕೆಲಸ ಮಾಡ್ತಾರೆ.
ಹೌದು.
ಮಾಡಿಲ್ಲ ನಾವು ಮಾಡಿರೋದೇನು ಬಿಡ್ತೀವ?
ಹೌದು ಸರ್, ಕರೆಕ್ಟ್. ಹೌದು. ಅಂದ್ರೆ ಜನರಿಗೆ ಅಧಿಕಾರಿ ವರ್ಗ ಕೂಡ ಚೆನ್ನಾಗಿ ಸ್ಪಂದಿಸ್ತಾ ಇದೆ ನಿಮ್ಮ ಕ್ಷೇತ್ರದಲ್ಲಿ ಅಂತ ಆಯ್ತು.
ಮಾಡಿಸ್ತೀವಿ ಮಾಡಿಸ್ತೀವಿ.
ಸರ್, ನೀವು ಇದಕ್ಕೂ ಮುಂಚೆ ಗ್ರಾಮ ಪಂಚಾಯತಿ ಎಲೆಕ್ಷನ್ ಅಲ್ಲಿ ಭಾಗವಹಿಸಿದ್ರ ಅಥವಾ ಇದೇ ಮೊದಲ ಬಾರಿನ?
ಮೇಡಮ್, ನಾನು 2000ದಲ್ಲಿ ಪಂಚಾಯತ್ ಸದಸ್ಯನಾಗಿ ಆಯ್ಕೆ ಆದೆ.
ಹಾ. ಓಕೆ.
ಅಂದಿನಿಂದ ಇಂದಿನವರೆಗೂ ನಾನು ಗ್ರಾಮ ಪಂಚಾಯತ್ ಸದಸ್ಯನೇ. ಅಂದ್ರೆ 4 ಬಾರಿ. ಹೋದ್ ಸಾರಿ ನಮ್ಮ ಮಿಸಸ್ ಇದ್ರು,
ಓಕೆ, ಹಾ.
ನಾನು 3 ಸಾರಿ, ನಮ್ಮ ಮಿಸಸ್ 1 ಸಾರಿ, 4 ಸಾರಿ ನಾನು ನಮ್ಮ ಗ್ರಾಮದಲ್ಲಿ ಪಂಚಾಯತ್ ಮೆಂಬರ್.
ಸರ್, ಮುಂದಿನ ಚುನಾವಣೆಯಲ್ಲಿ ಭಾಗವಹಿಸುವಂತಹ ಏನಾದ್ರು ಯೋಚನೆ ಇದೆಯಾ?
ನೋಡೋಣ, ಇನ್ನೂ ಒಂದು ವರ್ಷ ಇದೆಯಲ್ಲ
ಹೌದು ಸರ್, ಯಾಕೆಂದ್ರೆ ಹಲವಾರು ಕೆಲಸಗಳು ನೀವೇ ಹೇಳಿದ ಪ್ರಕಾರ ಹೆಚ್ಚಿನ ಅಭಿವೃದ್ಧಿ ಆಗಿದೆ ನಿಮ್ಮ ಗ್ರಾಮದಲ್ಲಿ ಅಂತ ಕಂಡು ಬರುತ್ತೆ. ಸೊ ಬಹುಶಃ ಮುಂದೆ ಕೂಡ ಇಂಥದ್ದೇ ಜನಪ್ರತಿನಿಧಿಗಳು ಆಯ್ಕೆ ಆದ್ರು ಅಂತಂದ್ರೆ ಇನ್ನೂ ಒಂದಷ್ಟು ಕೆಲಸಗಳಾಗಬಹುದೇನೋ ಅನ್ನೋ ಭರವಸೆ ಜನರಿಗೆ.
ನಮಗೆ. ಈ ಸಾರಿ
ಹಾ ಸರ್.
ಕೆಲಸ ಮಾಡಕ್ಕೆ ಅನುದಾನ ಸಿಕ್ಕಿಲ್ಲ. ಅದೇ ಪಂಚಾಯತಿ ಇದಾಯ್ತಲ್ಲ, ಟ್ಯಾಕ್ಸ್ ಇಲ್ಲ, ಟ್ಯಾಕ್ಸ್ ಖಾತಾ ಬಿಟ್ಟು ಟ್ಯಾಕ್ಸ್ ಬಿಟ್ಟಿದ್ರೆ ಏನೋ ಕೆಲಸ ಮಾಡ್ಬೋದಿತ್ತು.
ಹಾ ಸರ್, ಹೌದು. ಹ್ಮ್. ಹೌದು.
ಈಗ
ಹ್ಮ್.
ಏನು ಮಾಡಕ್ಕಾಗಿಲ್ಲ ಈ ಸಾರಿ ಸದಸ್ಯರುಗಳು.
ಹೌದು ಸರ್, ಮತ್ತೆ ಪುನಃ ನಿಮ್ಗೆ 5 ವರ್ಷ ಸಿಕ್ತು ಅಂತಂದ್ರೆ ಇನ್ನೊಂದಷ್ಟು ಕೆಲಸಗಳು ಮಾಡೋದಕ್ಕೆ ಬಾಕಿ ಇದೆ ಅಂತ ಅನ್ಸಿದ್ಯಾ ನಿಮ್ಗೆ? ಯಾಕೆಂದ್ರೆ ಕಂದಾಯ ಅದೇ ನಿಮ್ಗೆ ಸಿಕ್ಕಿಲ್ಲ, ಅನುದಾನಗಳು ಕಡಿಮೆ ಇದ್ದಾಗ ಇನ್ನೂ ಕೆಲಸ ಮಾಡಬಹುದು ಅನ್ನುವಂತ ಭರವಸೆ ಇದೆಯಾ 5 ವರ್ಷ ಸಿಕ್ಕಿದ್ರೆ?
ಮಾಡ್ಬೋದು ಮೇಡಮ್. ಪಂಚಾಯತಿ ಸದಸ್ಯರು ಜನಕ್ಕೆ ಕೈ ಸಿಗೋರೆ ಪಂಚಾಯತಿ ಸದಸ್ಯರು.
ಹೌದು ಸರ್, ಹೌದು, ಖಂಡಿತ. ಹಾ.
ಪಂಚಾಯತಿ ಸದಸ್ಯ ವಿಧಾನಸೌಧ ಗಂಟ ಯಾರು ಓಡಾಡ್ತಾರೆ ಆ ಗ್ರಾಮ ಮುಂದುವರಿತದೆ, ಆ ಗ್ರಾಮ ಬೆಳೀತದೆ, ಆ ಜನಕ್ಕೆ ಸವಲತ್ತುಗಳು ಸಿಗ್ತವೆ.
ಹ್ಮ್. ಹೌದು ಸರ್. ಹೌದು ಸರ್, ಹೌದು.
ಬರೀ ನಮ್ಮ ಗ್ರಾಮದಲ್ಲೇ ನಾನು ಗ್ರಾಮ ಪಂಚಾಯತ್ ಸದಸ್ಯ ಅಂತ ಇದ್ರೆ ಆಗ
ಹೌದು ಸರ್.
ಹೇಳ್ಬಿಟ್ಟು ಅವರು ಆ ಗ್ರಾಮ ಮತ್ತೆ ಆ ಜನಕ್ಕೆ ಸವಲತ್ತು ಸಿಗಲ್ಲ, ಅನುಕೂಲ ಆಗಲ್ಲ ಮೇಡಮ್.
ಹಾ. ಹಾ ಸರ್. ಸರ್, ಇವಾಗ ನೀವು ಚುನಾವಣೆಗೂ ನಿಲ್ಲೋದಕ್ಕೂ ಮುಂಚೆ ಒಂದಷ್ಟು ಭರವಸೆಗಳನ್ನ ಜನರಿಗೆ ಕೊಟ್ಟಿರ್ತೀರಿ ಸರ್. ಅದನ್ನೆಲ್ಲ ಪೂರ್ಣ ಆಗೋದಕ್ಕೆ ನಿಮ್ಗೆ ಅವಕಾಶ ಸಿಕ್ಕಿದ್ಯಾ? ಜನರ ಪ್ರತಿಕ್ರಿಯೆ ಹೇಗಿದೆ ಸರ್?
ಎಲ್ಲ ಮಾಡ್ಕೊಟ್ಟಿದ್ದೀವಿ ಮೇಡಮ್ ಅವರೇ ಜನಕ್ಕೆ.
ಹಾ ಸರ್.
ರೈತರಿಗೆ ಒಂದಷ್ಟು ಗಂಗಾ ಕಲ್ಯಾಣ ಯೋಜನೆಯಿಂದ ಬೋರ್ಗಳು ಕೊಟ್ಬಿಟ್ಟಿದ್ರು
ಹ್ಮ್. ಓಕೆ. ಹಾ ಹಾ.
ರೈತರು ಜೀವನ ಮಾಡಕ್ಕೆ.
ಹಾ ಸರ್, ಹೌದು.
ಅದು ಅನೇಕ ಏನ್ ಸರ್ಕಾರ ಸವಲತ್ತು ಏನ್ ಬರ್ತಾವೋ ಎಲ್ಲ
ಹ್ಮ್.
ನಾವು ಹೋರಾಟ ಮಾಡಿ ಜನಕ್ಕೆ ತಲುಪಿಸುವ ಕೆಲಸ ಮಾಡಿದ್ದೀವಿ.
ಖಂಡಿತ ಸರ್. ಹಾ.
ನಮಗೆ ದೊಡ್ಡ ಸಮಸ್ಯೆ ಆಗಿರೋದು ಒಂದು ನಮ್ದು ನೈತ್ಯ ಅಕ್ವಿಸಿಷನ್ ಆಗ್ಬಿಟ್ಟೈತೆ.
ಹಾ ಸರ್.
ಗೋಣಿಪುರ, ತಿಪ್ಪೂರು, ಸೀಗೆಹಳ್ಳಿ, ದೊಡ್ಡಗುಂಡಹಳ್ಳಿ, ಕೊಡೆಯಲ್ಕನಹಳ್ಳಿ ಅಂತ.
ಹ್ಮ್ ಹ್ಮ್.
ಇದು ಒಂದು ದೊಡ್ಡ ರೈತರಿಗೆ ಸಮಸ್ಯೆ ಕೊಟ್ಟವ್ರೆ. 30 ವರ್ಷ ಆಯ್ತು ಅಕ್ವಿಸಿಷನ್ ಆಗಿ.
ಓಕೆ. ಹಾ. ಹಾ ಸರ್.
ಒಳ್ಳೆ ಬೆಲೆ ಕೊಟ್ಟು ಇಲ್ಲ ರೈತರಿಗೆ ಪರಿಹಾರ ಕೊಟ್ಟು ತಗೊಂಡು ಇಲ್ಲ.
ಹ್ಮ್ ಹ್ಮ್.
ಇಲ್ಲ ಬಿಟ್ಟು
ಹ್ಮ್ ಹ್ಮ್ ಹ್ಮ್.
ಎಲ್ಲ ನಾವು ಭಾರಿ ಹೋರಾಟ ಮಾಡ್ಕೊಂಡ್ ಬಂದಿದ್ದೀವಿ. ಅಂದ್ರೆ ದೇವೇಗೌಡರು ಬಂದಿದ್ರು ಅಂತ ಹಾಕ್ತಿದ್ವಿ.
ಹ್ಮ್.
ಆಮೇಲೆ ಶೋಭಾ ಕರಂದ್ಲಾಜೆ ಅವರು ಮಂತ್ರಿ ಆದಾಗೂ ಕೂಡ ಅವರು ಭಾರಿ ಸಹಕಾರ ಕೊಟ್ಟರು ನಮ್ಗೆ.
ಹ್ಮ್ ಹ್ಮ್. ಹ್ಮ್.
ಸಿದ್ದರಾಮಯ್ಯ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಂದು ಜಾಗ ನೋಡ್ಕೊಂಡು ಹೋದ್ರು, ನಮ್ಗೇನು ಅನುಕೂಲ ಆಗ್ಲಿಲ್ಲ ಅವ್ರೆ.
ಹ್ಮ್ ಹ್ಮ್ ಹ್ಮ್.
ಈ ಸರ್ಕಾರ ಅದು ಏನೋ ಮಾಡಿ ಅಂತ ಕೇಳ್ತಿದೀವಿ, ಮಾಡ್ತಾ ಇಲ್ಲ.
ಹಾ ಸರ್. ಹಾ ಹಾ.
ಅದಲ್ಲದೆ ಈಗ ಏನೋ ಮತ್ತೆ ಏರ್ಪೋರ್ಟ್ ಅಕ್ವಿಸಿಷನ್ ಮಾಡ್ತೀವಿ ಅಂತ ಹೇಳ್ತಾವ್ರೆ.
ಓಕೆ. ಹ್ಮ್.
ಇಡೀ ಬೆಂಗಳೂರೇ ಮುಳುಗಿಸ್ತಾವ್ರೆ. ಏನ್ ಮಾಡಿದಾರೆ? ರೈತರನ್ನ ಒತ್ತಡ ಬಿಡ್ಸ್ಕೊಂಡು ಮಾಡ್ತಾವ್ರೆ.
ಹೌದು. ಹೌದು. ಹ್ಮ್ ಹ್ಮ್.
ಇದು ಬಹಳ ತೊಂದರೆ ಆಗ್ತಾ ಇರ್ತಕ್ಕಂಥದ್ದು ರೈತರಿಗೆ.
ಹೌದು ಸರ್, ಹೌದು.
ಆಮೇಲೆ ಇನ್ನೊಂದೇನು ಅಂದ್ರೆ ನಮ್ದು ಬೆಂಗಳೂರು ಪಕ್ಕದಲ್ಲಿರುವಂತ ಪಂಚಾಯತ್
ಹ್ಮ್.
ಈ ಅರ್ಧ ಬರ್ಧ ಡೆವಲಪ್ಮೆಂಟ್ ಆಗ್ಬಿಟ್ಟದೆ. ಎಲ್ಲ ಒಂದು ಅಷ್ಟು ರೆವಿನ್ಯೂ ಸೈಟು
ಹ್ಮ್.
ಮಾಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್.
ಬಡವರು ಚೀಟಿ ಪಾಟಿ ಹಾಕೊಂಡು ಒಂದೊಂದು ಸೈಟ್ ಸೈಟು ತಗೊಂಡ್ಬಿಟ್ಟವ್ರೆ ರೆವಿನ್ಯೂ.
ಹ್ಮ್.
ಇವ್ರು ಅಕ್ವೈರ್ ಮಾಡ್ಬಿಟ್ರೆ ಪಾಪ ರೆವಿನ್ಯೂ ಸೈಟ್ ಅವ್ರಿಗೆ ಅನ್ಯಾಯ ಹೋಗ್ತದಲ್ಲ.
ಹೌದು ಹೌದು ಸರ್, ಹೌದು.
ಇವ್ರು ಏನ್ ಮಾಡಿದ್ರು, ರಿಜಿಸ್ಟರ್ ಮಾಡೋ ರೆವಿನ್ಯೂ
ಹ್ಮ್.
ರಿಜಿಸ್ಟರ್ ಮಾಡಿ ಇದು ಸ್ಟಾಂಪ್ ಡ್ಯೂಟಿ ಇದು ಏನೋ ಗೌರ್ಮೆಂಟ್ ವ್ಯಾಲ್ಯೂಯೇಷನ್ ದುಡ್ಡು ತಗೊಂಡ್ಬಿಟ್ರು ಅವರಿಂದ.
ಹ್ಮ್ ಹ್ಮ್.
ಈಗ ಅವ್ರನ್ನ ಪ್ರಭು ನಿರಂಶ ಮಾಡ್ತಾವ್ರೆ.
ಓ.
ಇದು ಒಂದು ದೊಡ್ಡ ಸಮಸ್ಯೆ ಇದು ಅಕ್ವಿಸಿಷನ್ ಮಾಡೋದು.
ಹೌದು ಸರ್, ಹೌದು.
ಇನ್ನೇನ್ ಮಾಹಿತಿ ಬೇಕು ಮೇಡಮ್?
ಸರ್, ಧನ್ಯವಾದಗಳು. ಈಗ ನಾನು ನಿಮ್ ಜೊತೆ ಮಾತಾಡಿದಾಗ ನನ್ಗೆ ಏನ್ ಅನ್ನಿಸ್ತು ಅಂದ್ರೆ, ಬಹುಶಃ ಹಲವಾರು ರೀತಿಯಾಗಿ ಅಭಿವೃದ್ಧಿ ಆಗಿದೆ ಸರ್ ನಿಮ್ಮ ಕ್ಷೇತ್ರ. ನೀವು ಹೇಳಿದ ಪ್ರಕಾರ ಇನ್ನು ಕೆಲಸಗಳು ಬಹಳ ಕಮ್ಮಿ ಉಳಿದಿರೋದ್ರಿಂದ ಇನ್ನಷ್ಟು ಅಭಿವೃದ್ಧಿ ಕಾಣ್ಲಿ, ಇನ್ನಷ್ಟು ಇದೇ ರೀತಿಯ ಚುನಾಯಿತ ಪ್ರತಿನಿಧಿಗಳು ಬರ್ಬೇಕು ಅನ್ನೋದು ನಮ್ಮ ಆಶಯ.
ಹೌದು ಮೇಡಮ್.
ಸರ್, ಹಾ ಸರ್, ಹೇಳಿ.
ಮಾಡೋಣ ಮಾಡೋಣ ಮಾಡಿದ್ರೆ ಅದೇ ಸರ್ಕಾರ ಈ ಖಾತಾ ಬರ್ಬೇಕು.
ಖಂಡಿತ ಸರ್. ಹಾ ಸರ್, ಇನ್ನೊಂದು ಅವಕಾಶ ಸಿಕ್ಕರೆ. ಹೌದು ಸರ್.
ಟ್ಯಾಕ್ಸ್ ಬರಂಗ ಪಂಚಾಯತಿ.
ಹೌದು ಸರ್, ಹೌದು.
ಇದು ಅಂದ್ರೆ ಅನುಕೂಲ.
ಹೌದು ಸರ್, ಧನ್ಯವಾದಗಳು ಸರ್. ಇಷ್ಟೊತ್ತು ಮಾತಾಡಿದ್ದು ನಮ್ಗೆ ಸ್ಪಂದಿಸಿದ್ದಕ್ಕಾಗಿ ಧನ್ಯವಾದಗಳು. Thank you, thank you, thank you so much.
Thank you madam, thank you madam, thank you.
ನೋಡಿದ್ರಲ್ಲ ವೀಕ್ಷಕರೇ, ಕೆ.ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿಯ ಚುನಾಯಿತ ಪ್ರತಿನಿಧಿಗಳು ಜಿ.ವಿ. ನಾರಾಯಣ ಸ್ವಾಮಿ ಅನ್ನೋರು ಬಹಳ ಉತ್ತಮ ರೀತಿಯಲ್ಲಿ ಸ್ಪಂದನೆಯನ್ನ ನೀಡಿದ್ರು. ಒಳ್ಳೆಯ ಕೆಲಸಗಳಾಗಿದೆ ಅವರ ಗ್ರಾಮದಲ್ಲಿ. ಅವರ MLA ಆಗಿರ್ಬೋದು, MP ಆಗಿರ್ಬೋದು, ತುಂಬಾ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ಅವರ ಅಭಿಪ್ರಾಯ. ನಂತರದಲ್ಲಿ ಇನ್ನೋರ್ವ ಚುನಾಯಿತ ಪ್ರತಿನಿಧಿಯನ್ನ ನಾವು ಸಂಪರ್ಕಿಸುವಂತ ಪ್ರಯತ್ನ ಮಾಡೋಣ. ಇವರು ದೇವಗೆರೆ ಅಂತಕ್ಕಂಥ ಗ್ರಾಮದ ಚುನಾಯಿತ ಪ್ರತಿನಿಧಿ ವೆಂಕಟಮ್ಮ ಅವರು, ಸಂಪರ್ಕ ಮಾಡುವಂತ ಪ್ರಯತ್ನವನ್ನ ಮಾಡೋಣ.
Calling is currently switched off. Please try later.
ಇನ್ನೋರ್ವ ಚುನಾಯಿತ ಪ್ರತಿನಿಧಿ ಚೌಡಮ್ಮ ಅವರನ್ನ ಸಂಪರ್ಕಕ್ಕೆ ತರುವಂತ ಪ್ರಯತ್ನ ಮಾಡ್ತಾನೆ. ಇವರು ತಿಪ್ಪೂರು ಗ್ರಾಮದ ಚುನಾಯಿತ ಪ್ರತಿನಿಧಿಯಾಗಿರ್ತಾರೆ. ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಬಹುಶಃ ನಮಗೆ ಸಿಕ್ಕಿದಂತಹ ಇಷ್ಟುವರೆಗಿನ ಮಾಹಿತಿಯ ಪ್ರಕಾರ, ಅಂಕಿಅಂಶಗಳ ಪ್ರಕಾರ ಕೆ.ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿಯು ಅತ್ಯುನ್ನತ ರೀತಿಯಲ್ಲಿ ಅಭಿವೃದ್ಧಿಯ ಹಾದಿಯಲ್ಲಿದೆ. ಇನ್ನೊಂದಷ್ಟು ಅವರು ಹೇಳಿದ ಹಾಗೆ ಕಂದಾಯದ ವ್ಯವಸ್ಥೆ ಆದಲ್ಲಿ ಇನ್ನೊಂದಷ್ಟು ಅನುದಾನಗಳು ಸಿಗುತ್ತೆ, ಅವ್ರಿಗೆ ಒಂದಷ್ಟು ಕಂದಾಯ ಸಂಗ್ರಹ ಆಗುತ್ತೆ, ಇನ್ನೊಂದಷ್ಟು ಕೆಲಸಗಳು ಆಗಬಹುದು ಅಂತ ಹೇಳಿ ನಾರಾಯಣ ಸ್ವಾಮಿ ಅವರು ಹೇಳಿದ್ರು. ಇದೇ ರೀತಿಯಾಗಿ ಅಭಿವೃದ್ಧಿ ಹೊಂದಲಿ ಅನ್ನೋದು ನಮ್ಮ ತಂಡದ ಆಶಯ. ಹೀಗೆ ಇನ್ನೂ ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ ತಾಲೂಕ್ ನ್ಯೂಸ್, ಸಾಮಾಜಿಕ ಸಮಾನತೆ ಸ್ಪಷ್ಟತೆ. ಧನ್ಯವಾದಗಳು.